ಆರನೇ ತರಗತಿಗಲ್ಲವಲ್ರಿ? English medium. ನಮಸ್ಕಾರ, ನೀವು ನೋಡ್ತಾ ಇದ್ರ ಬಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವನಾಥ್ ಗಾಯಕ್ವಾಡ್. ಇಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿರುವ ಪ್ರವಾಸಿ ಮಂದಿರದ ಹತ್ತಿರ ಏನು ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಏನು ಆರನೇ ತರಗತಿ ಎಕ್ಸಾಮ್ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆದಿತ್ತು. ಇವತ್ತ ಅದೇ ಎಸ್ ಸಿ ಎಸ್ ಟಿ ಹಾಗೂ ಅವರ ಪಾಲಕರ ವತಿಯಿಂದ ಇವತ್ತೇನು ಪ್ರತಿಭಟನೆ ನಡೀತಾ ಇದೆ. ಅದು ಯಾತಕ್ಕೋಸ್ಕರ ನಡೀತಾ ಇದೆ? ಆ ಸ್ಕೂಲ್ ಹುಮ್ನಾಬಾದ್ ತಾಲೂಕಿನ ಮಾಣಿಕ್ ನಗರ್ ಪಬ್ಲಿಕ್ ಸ್ಕೂಲ್ ನ ಒಂದು ಸಮಸ್ಯೆ ಏನಿದೆ ಎಂಬುದನ್ನು ಅವರ ಪಾಲಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಕೇಳೋಣ. ಅಲ್ಲಿ ಸಮಸ್ಯೆ ಯಾಕಾಗಿದೆ, ಅವರಿಗೆ ಯಾವಾಗ ಯಾತಕ್ಕೋಸ್ಕರ ಪ್ರವೇಶಕ್ಕೆ ತಗೋತಾ ಇಲ್ಲ ಎಂಬುದನ್ನು ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಿಮ್ಮ ಟಿವಿ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂತಂದ್ರ, ನಾವು ಮಾಣಿಕ್ ಪಬ್ಲಿಕ್ ಸ್ಕೂಲ್ ಇಂಗ್ಲಿಷ್ ಮಾಧ್ಯಮ ಅಡ್ಮಿಷನ್ ಸಲುವಾಗಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಕರೆದಿದ್ರು. ಆ ಎಕ್ಸಾಮ್ ಎಲ್ಲ ಮಕ್ಕಳು ಎಕ್ಸಾಮ್ ಕೊಟ್ಟು ಆ ಎಕ್ಸಾಮ್ ಅಲ್ಲಿ ಸುಮಾರು ನಾಲ್ಕುನೂರು ಚಿಲ್ಲರೆ ಮಕ್ಕಳು ಎಕ್ಸಾಮ್ ಕೊಟ್ಟಿದ್ರು. ನಾಲ್ಕುನೂರು ಚಿಲ್ಲರದಲ್ಲಿ ಸುಮಾರು ಐವತ್ತು ಮಕ್ಕಳು ಎಕ್ಸಾಮ್ ದಲ್ಲಿ ಪಾಸ್ ಆಗಿ ತೆರಗಡೆಗೊಂಡಿದ್ದಾರ. ಅದರಲ್ಲಿ ಇಪ್ಪತ್ತೈದು ಮಕ್ಕಳು ಕನ್ನಡ ಮಾಧ್ಯಮಕ್ಕೆ ಹೋಗ್ಬೇಕು, ಇಪ್ಪತ್ತೈದು ಮಕ್ಕಳು ಇಂಗ್ಲಿಷ್ ಮಾಧ್ಯಮಕ್ಕೆ ಹೋಗ್ಬೇಕು. ಆಲ್ರೆಡಿ ಕನ್ನಡ ಮಾಧ್ಯಮದವ್ರು ಗುರುಕುಲ ಕಟ್ಟಡಕ್ಕೆ ಅವ್ರು ಅಡ್ಮಿಷನ್ ತಗೊಳಕ್ ಸಿದ್ಧಾಗಿದಾರ, ತಗೊಳತಿದಾರ. ಏನು ಆಂಗ್ಲ ಮಾಧ್ಯಮ ಏನು ಮಾಣಿಕ್ ಪಬ್ಲಿಕ್ ಸ್ಕೂಲ್ ಹುಮನಾಬಾದ್ ಮಾಣಿಕ್ ನಗರ್ ಏನು ಸ್ಕೂಲ್ ಇದೆ, ಆ ಮಾಣಿಕ್ ಪಬ್ಲಿಕ್ ಸ್ಕೂಲ್ದವರು ನಮ್ಮಲ್ಲಿ ಬಿಲ್ಡಿಂಗ್ ಕೊರತೆ ಇದೆ, ನಮ್ಮ ಬಿಲ್ಡಿಂಗ್ ಕನ್ಸೆಷನ್ ಇರೋದು ಅಂತೇಳಿ ಒಂದು ಕುಂಟು ನೆಪ ಹೇಳಿ ಡಿಸ್ಟ್ರಿಕ್ಟ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಲೆಟರ್.
ಸರ್, ಅಲ್ಲಿ ಏನಾದ್ರು ನಿಜವಾಗ್ಲೂ ಏನಾರ ಕನ್ಸ್ಟ್ರಕ್ಷನ್ ಮಾಣಿಕ್ ನಗರ್ ಸ್ಕೂಲ್ ಅಲ್ಲಿ ನಡೀತಾ ಇದೆಯಾ ಸರ್? ತಾವ್ ಏನಾದ್ರು ವೀಕ್ಷಣೆ ಮಾಡಿದೀರಾ?
ನೋಡಿ ಸರ್, ಅಲ್ಲಿ ಬಿಲ್ಡಿಂಗ್ ಕನ್ಸೆಷನ್ ಯಾವ್ದು ಬಿಲ್ಡಿಂಗ್ ಕನ್ಸೆಷನ್ ಇಲ್ಲ. ಆಲ್ರೆಡಿ ಅವ್ರೇನ್ ಪ್ರೈವೇಟ್ ಮಕ್ಕಳಿಗೆ ತಗೋಬೇಕಲ್ಲ, ಅವ್ರು ಪ್ರೈವೇಟ್ ಮಕ್ಕಳಲ್ಲಿ ಎರಡ್ ಲಕ್ಷ, ಎರಡ್ ಲಕ್ಷ ಹತ್ತು ಸಾವಿರ, ಎರಡ್ ಲಕ್ಷ ಇಪ್ಪತ್ತು ಸಾವಿರ ತಗೊಂಡು ಆಲ್ರೆಡಿ ಸಿಕ್ಸ್ ಕ್ಲಾಸಿಗೆ ಅಡ್ಮಿಷನ್ ತಗೊಳತಿದಾರ. ನಮ್ದೇನ್ ಸೋಷಿಯಲ್ ವೆಲ್ಫೇರ್ ಆಫೀಸ್ದಿಂದ ಅಂದ್ರೆ ಗ- ಸರ್ಕಾರದಿಂದ ಏನು ಇಪ್ಪತ್ತೈದು ಮಕ್ಕಳು ಮತ್ತೆ ಎಸ್ ಟಿ ಹದಿನೆಂಟು ಮಕ್ಕಳು ಏನು ಅಡ್ಮಿಷನ್ ತಗೋಬೇಕು. ಈ ಮಕ್ಕಳ ಸಲುವಾಗಿ ನಮ್ಮಲ್ಲಿ ಬಿಲ್ಡಿಂಗ್ ಕೊರತೆ ಇದೆ, ನಮ್ಮಲ್ಲಿ ಬಿಲ್ಡಿಂಗ್ ಕನ್ಸೆಷನ್ ಇರೋದು ಅಂತ ಹೇಳಿ ಕುಟ್ನಪ್ಪ ಹೇಳಿ ಸರ್ಕಾರಕ್ಕೆ ಲೆಟರ್ ಕೊಟ್ಟಿದ್ದಾರೆ.
ಅಂದ್ರೆ ಅವರಿಗೆ ಏನಾಗಿದೆ ಅಂದ್ರೆ ಆ ಮಕ್ಕಳಿಗೆ ಅಂದ್ರೆ ಡೊನೇಷನ್ ಡೊನೇಷನ್ ಇದ್ರೆ ಮಾತ್ರ ತಗೊಳ್ತಾ ಇದಾರ ಅಂತ ಕಾಣ್ ಬರ್ತಾ ಇದೆ. ಇದ್ರ ಸಂಬಂಧಪಟ್ಟ ಏನು ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರೆ, ಅವರಿಗೆ ತಾವು ಏನಾದ್ರ ಬಗ್ಗೆ ಮಾಹಿತಿ ಕೊಡಿದ್ದೀರಾ ಸರ್ ನೀವು?
ನೋಡಿ ಸರ್ ನೋಡಿ ಸರ್ ನಾವು ಆಲ್ರೆಡಿ ಏನು ಯಾ- ಈ ಮೂವತ್ತೊಂದನೇ ತಾರೀಕು ರಿಸಲ್ಟ್ ಬಂದ್ಮೇಲೆ ಸೋಷಿಯಲ್ ವೆಲ್ಫೇರ್ ಅಧಿಕಾರಿ ಆ ಮೂ- ಮೂರನೇ ತಾರೀಕು ನಮ್ಮ ಪ್ಯಾರೆಂಟ್ಸ್ ಮೀಟಿಂಗ್ ಕರೆದ್ರು. ಮೀಟಿಂಗ್ ದಲ್ಲಿ ಕೂಡ ಅವರು ಮಾಣಿ ಪಬ್ಲಿಕ್ ಸ್ಕೂಲ್ ನಮಗೆ ಈ ಸರಿ ಅಡ್ಮಿಷನ್ ತಗೋಬಲ್ಲ ಅಂತ ಲೆಟರ್ ಕೊಟ್ಟಿದಾರ. ನಮ್ಗೆ ಏನೂ ಮಾಡಕ್ಕಾಗಲ್ಲ, ಅಡ್ಮಿಷನ್ ಕೊಡ್ಲಕ್ಕಾಗಲ್ಲ. ಇಲ್ಲಿ ನಮ್ದು ಡಿ ಡಿ ನಮ್ದು ಕಮಿಷನರ್ ಕೂಡ ಲೆಟರ್ ಹಾಕಿದಾರ, ಅಲ್ಲಿ ಅಡ್ಮಿಷನ್ ಕೊಡ್ಬೇಡ್ರ ಅಂತೇಳಿ. ನಿಮ್ಗೆ ಅಡ್ಮಿಷನ್ ಬೇಕಾದ್ರೆ ನಾವು ಮೊರಾರ್ಜಿ ದೇಸಾಯಿ ಸಂಬಂಧಪಟ್ಟ ಈ- ಇದು ಹಾಸ್ಟೆಲ್ ನಿಮ್ಗೆ ಅರ್ಜಿ ಅಡ್ಮಿಷನ್ ಕೊಡ್ತೇವೆ ಅಂತ ಹೇಳಿದ್ರು. ನಾವು ಅವತ್ತೆಲ್ಲ ಪೇರೆಂಟ್ಸ್ಗಳು ಇಲ್ಲ, ನಾವು ಮಾಣಿಕ್ ಪಬ್ಲಿಕ್ ಸ್ಕೂಲ್ ಸೋಷಿಯಲ್ ವೆಲ್ಫೇರ್ ಆಫೀಸ್ನಿಂದ ತಾವೇನು ಎಕ್ಸಾಮ್ ಫೇಸ್ ಮಾಡಿದ್ರೆ ಆ ಎಕ್ಸಾಮ್ ಮಕ್ಕಳು ಪಾಸ್ ಆಗಿದ್ರೆ ಆ ಸ್ಕೂಲ್ಗೆ ಅಡ್ಮಿಷನ್ ಬೇಕಂತ ನಾವು ಅವತ್ತೇ ಅವ್ರಿಗೆ ಹೇಳಿ ಬಂದೇವೆ ಸರ್.
ಅಂದ್ರೆ ಇಲ್ಲಿನ ಅವರು ಪಾಲಕರು ಹೇಳುವ ಹಾಗೆ ಏನು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ಮಾಣಿಕ್ ನಗರ್ ಸ್ಕೂಲ್ಗೋಸ್ಕರ ಏನು ಮಕ್ಕಳು ಐದನೇ ತ- ತರಗತಿ ತೇರ್ಗಡೆ ಒಂದು ಆರನೇ ತರಗತಿಗೆ ಏನು ಅಲ್ಲಿ ಪ್ರವೇಶತೆ ಅದ್ರ ಬಗ್ಗೆ ಎಕ್ಸಾಮ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ದಾರಂತೆ ಮೊರಾರ್ಜಿ ದೇಸಾಯಿಗೆ ನಾವು ಮಕ್ಕಳಿಗೆ ಆದ್ರೆ ಅಡ್ಮಿಷನ್ ತಗೊಳ್ಬೋದು ಅಂತ. ಮೊರಾರ್ಜಿಗೆ ಮತ್ತು ಅದಕ್ಕೆ ಏನು ವ್ಯತ್ಯಾಸ ಇಲ್ಲ. ಅವ್ರ ಮಕ್ಕಳು ಸಹ ಒಂದು ಕಷ್ಟಪಟ್ಟು ತುಂಬಾನೇ ಓದಿದ್ದಾರೆ. ಮತ್ತೆ ಅವ್ರು ಇನ್ನೂ ಪಾಲಕರು ಸ್ವಲ್ಪ ಜನ ಇದ್ದಾರೆ, ಅವ್ರಿಗೆ ಏನಿದ್ದಾರೆ ಅನ್ನೋದು ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಹಾ ಸರ್, ಏನಾಗಿದೆ?
ಸರ್, ಆ, ಇದು ಜೂನ್ ಆ, ಒಂಬತ್ತನೇ ತಾರೀಕಿಗೆ ಅದು ಪ- ಪ- ಪರೀಕ್ಷೆ ಅಪ್ಲಿಕೇಶನ್ ತರಿಸಿದ್ರು, ಅಪ್ಲಿಕೇಶನ್ ಕೊಟ್ಟಿದ್ದೆವು.
ಪರೀಕ್ಷೆ
ಇಪ್ಪತ್ತನೇ ತಾರೀಕಿಗೆ ಅದು ಸೆಲೆಕ್ಷನ್ ಇದು ಎಕ್ಸಾಮ್ ಡೇಟ್ ಕೊಟ್ಟಿದ್ರು. ಹಾ ಅದರ ನಂತರ ಇಪ್ಪತ್ತೆಂಟನೇ ತಾರೀಕಿಗೆ ಎಕ್ಸಾಮ್ ನಡೆಯಿತು. ಅದರಲ್ಲಿ ಎಲ್ಲ ಆ, ತೇರ್ಗಡೆ ಆದ ವಿದ್ಯಾರ್ಥಿಗಳಿಗೆ ಮ್- ಒಂದ್ ಮೂವತ್ತೊಂದನೇ ತಾರೀಕಿಗೆ ಕರಿತೇವೆ ಅಂತ ಹೇಳಿದ್ರು. ಮೂವತ್ತನೇ ತಾರೀಕಿಗೆ ರಿಸಲ್ಟ್ ಹಚ್ಚಲಿಲ್ಲ, ಮೂರನೇ ತಾರೀಕಿಗೆ ಕರೆದಿರು.
ಸರ್, ಇವಾಗ ಆಲ್ರೆಡಿ ಮಕ್ಕಳಿಗೆ ತೇರ್ಗಡೆ ಏನ್ ಹೊಂದಿದಾರ ಅವ್ರಿಗೆ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಕಡಿಯಾಳ್ ಸ್ಕೂಲ್ ಅಲ್ಲಿ ಕನ್ನಡ ಮಾಧ್ಯಮರಿಗೆ ಒಂದು ಪ್ರವೇಶಾತಿಯಲ್ಲಿ ದ- ದಾಖಲಾತಿ ಮಾಡಿದ್ದಾರೆ. ಬಟ್ ಮಾಣಿಕ್ ನಗರ್ ಸ್ಕೂಲ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇಂಗ್ಲಿಷ್ ಮಾಧ್ಯಮ ಮಕ್ಕಳಿಗೆ ಅಲ್ಲಿ ಪ್ರವೇಶಕ್ಕೆ ನಮ್ ಕಡೆ ಯಾವ್ದೋ ಆ ತರ ವ್ಯವಸ್ಥೆ ಇಲ್ಲ, ನೀವು ಮೊರಾರ್ಜಿ ದೇಸಾಯಿ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಸರ್, ಇದ್ರ ಬಗ್ಗೆ ತಾವು ಏನಾದ್ರು ಜಿಲ್ಲಾಡಳಿತಕ್ಕೆ ಜ- ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ರ ಸರ್?
ಸರ್ ಸರ್ ಯಾವಾಗ ನಿಂಬಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ಬೇಕಾಗ್ಯದ ಅಂತ ನೀವು ಹೇಳತ್ತೀರಿ. ಮತ್ತ ಪ್ರೈವೇಟ್ ನಾವ್ ಎರಡ್ ಲಕ್ಷ ಹದಿನಾರು ಸಾವಿರ ರೂಪಾಯಿ ನಾವು ಅಡ್ಮಿ ಡೊನೇಷನ್ ಕೊಡ್ತೇವೆ ಅಂದ್ರೆ ಹೆಂಗ್ ಅಡ್ಮಿಷನ್ ತಗೊಳತ್ತೀರಿ ನೀವು? ನಿಮ್ಮಲ್ಲಿ ಬಿಲ್ಡಿಂಗ್ ಇಲ್ಲ ಅಂತಂದ್ರೆ ಯಾಕೆ ತಗೊಳತ್ತೀರಿ ನೀವು? ನಿಮ್ಮಲ್ಲಿ ಬಿಲ್ಡಿಂಗ್ ಇದ್ದಂದಿಗೆ ನಮ್ಮಲ್ಲಿ ನೀವು ಸರ್ಕಾರ ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರ್ಬೇಕಲ್ಲ ನೀವು.
ಅಂದ್ರೆ ಆ ತರ ಏನ್ ಪ್ರಶ್ನೆ ಮಾಡಿದಾಗ ಅವ್ರ ಉತ್ತರ ಯಾವ ತರ ಇತ್ತು ಸರ್?
ಯಾರ್ ಮಾಡ್ದಾಗ ಸರ್?
ಇವಾಗ ಏನು ಕನ್ಸ್ಟ್ರಕ್ಷನ್
ಹಾ, ಕಟ್ತಾ ಇದ್ದಾರ, ನಮ್ಮಲ್ಲಿ ಜಾಗ ಇಲ್ಲ ಅಂತಾರ. ಜಾಗ ಇಲ್ಲ ಅಂತಂದ್ಮೇಲೆ ನೀನ್ ಯಾಕೆ ಅಗ್ರಿಮೆಂಟ್ ಮಾಡ್ಕೊಂತೀರಿ ನಮ್ಮ ಸೋಷಿಯಲ್ ವೆಲ್ಫೇರ್ದವ್ರು? ಸರಿ, ಒಂದ್ ವೇಳೆ ನಿಮ್ಮಲ್ಲಿ ಇಲ್ಲ ಅಂತಂದ್ರೆ ರೆಂಟಿಗೆ ತಗೊಂಡ್ ಮಕ್ಕಳು ತಗೋಬೇಕಲ್ಲ, ಮಕ್ಕಳು ಭವಿಷ್ಯದ ಅವ್ರ ದುನಿಯಾ ಕಷ್ಟಪಟ್ಟು ಆ ಮಕ್ಕಳು ಎಜುಕೇಶನ್ ತಕೊಂಡು ಓದಿ ಬರ್ದು ಎಕ್ಸಾಮ್ ಕೊಟ್ರ ಅಂತಂದ್ಮೇಲೆ ಪಾಸ್ ಆಗಿನ ಮಕ್ಕಳು ಇವತ್ತು ಫೇಲ್ ಮಾಡ್ತೀವಿ ಅಂದ್ರೆ ಮಕ್ಕಳು ಭವಿಷ್ಯ ಏನದ ಸರ್ ಇದ್ರಾಗ? ಅದ್ರ ಕಡೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಇವತ್ತು ಆ ಮಕ್ಕಳ ಭವಿಷ್ಯದ ಅಂತ ಸ್ಕೂಲ್ ನಮ್ಮ ಮಕ್ಕಳು ಓದ್ಬೇಕೆಂಬುದು ಒಂದು ಪಾಲಕರು ತಾಯಿದಾರ ಆಸೆಗಳಿದ್ದಾವ. ಆ ಆಸೆ ನಾವು ಇವತ್ತು ನಿರ್ವಹಿಸ್ಬೇಕಂತಂದ್ರೆ ಇವತ್ತು ಸರ್ಕಾರ ಏನಂತಂದ್ರೆ ಈ ತರ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅಂತ ನಾವು ಕಡೆಗಣಿಸ್ತಾ ಇದ್ದೀವಿ ಇದಕ್ಕೆ.
ಸರ್, ಇದು ಇವತ್ತೇನ ಏನ್ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದೀರಾ ಸರ್?
ಹೌದು ಸರ್.
ಇಲ್ಲಿ ಹಮ್ಮಿಕೊಂಡು ಯಾರಾದರೂ ಬಂದು ಮೇಲಾಧಿಕಾರಿಗಳು ಆಗ್ಲಿ, ಶಿಕ್ಷಣಾಧಿಕಾರಿಗಳಾಗ್ಲಿ, ಸಾಮಾಜಿಕ ಕಲ್ಯಾಣ ಅಧಿಕಾರಿಗಳಾಗ್ಲಿ ಇಲ್ಲಿ ಬಂದು ಏನಾದ್ರು ವಿಚಾರಣೆ ಮಾಡಿದ್ರ ಸರ್?
ಇಲ್ಲಿ ಸರ್ ಇಲ್ಲಿವರೆಗೆ ಯಾವ ಅಧಿಕಾರಿ ಬಂದಿಲ್ಲ ಸರ್. ನಾವು ಇದೇ ಸರ ಮಕ್ಕಳೆಲ್ಲ ಹಸು ಹೋಗ್ಯದ ಅಂದ್ರೆ ಇಲ್ಲಿ ದಾನಿಗಳ ರೂಪದಾಗ ಯಾರೋ ತಂದು ಊಟ ಮಾಡಿಸ್ತಾ ಇದಾರೆ ಅವ್ರಿಗೆ. ಆದ್ರೆ ಯಾವ ಅಧಿಕಾರಿಗಳು ಬಂದು ಇವತ್ತಿನ ತನಕ ಏನಾಯ್ತು ಅಂಬುದು ಯಾರು ಕೇಳ್ತಾ ಇಲ್ಲ ಅಧಿಕಾರಿಗಳು ಸರ್. ಜಿಲ್ಲಾಧಿಕಾರಿ ಇಲ್ಲಿ ಎರಡ್ ಎರಡ್ ಸರ್ತಿ ಕಾರ್ ಮುಂದಿನ ಹಿಂದೆ ಓಡಾಡ್ತು, ಆದ್ರೆ ಯಾಕೆ ಏನಾಗ್ಯದ ಅಂತ ಆ ಡಿಪಾರ್ಟ್ಮೆಂಟ್ ದವ್ರು ಬಂದು ಕೇಳ್ತಾ ಇಲ್ಲ.
ಇದು ಬೆಳಗ್ಗೆ ಯಾವಾಗಿಂದ ಪ್ರತಿಭಟನೆ ಚಾಲು ಮಾಡಿದಿರಾ ಸರ್?
ನಾವು ಹನ್ನೊಂದು ಗಂಟೆಯಿಂದ ನಡೆದ ಸರ್ ಇದು.
ಅಂದ್ರೆ ಇದು ಒಂದ್ ವೇಳೆ ತಮ್ಮ ಹತ್ತಿರ ಯಾರಾದ್ರೂ ಬಂದ ಮೇಲಾಧಿಕಾರಿಗಳು ಬಂದು ವಿಚಾರಣೆ ಮಾಡಿಲ್ಲ ಅಂದ್ರೆ ಅಲ್ಲಿವರೆಗೆ ಇದು ಆಹೋರಾತ್ರಿ ನಡೆಯುತ್ತಾ ಸರ್?
ಅಲ್ಲ ಸರ್, ಮಕ್ಕಳು ಭವಿಷ್ಯ ಸರ್, ತಾವು ಕೂಡ ನಮ್ಗೆ ಸಾಕಾರ ಮಾಡ್ಬೇಕು. ನಾವು ನೋಡ್ಬೇಡ್ರಿ, ಆದ್ರೆ ಮಕ್ಕಳು ಭವಿಷ್ಯ ನೋಡ್ರಿ ಅಂತ ನಾವು ನಾವು ತಮ್ಮ ಮಾಧ್ಯಮ ಮುಖಾಂತರ ಬಿ ನಾವು ನಮ್ಮ ಮನೆ ಮಾಡ್ಕೋತೇವೆ ಸರ್ ಇದಕ್ಕೆ.
ಅಮ್ಮ
ವಿದ್ಯೆ ವಿದ್ಯೆ ಕೊಡ್ರಿ ಮಕ್ಕಳಿಗ ಅಂತ ಕೇಳತ್ತಿದೇವ್ರಿ ಸರ್. ನಾವೇನ ಆಸ್ತಿ ಪಾಸ್ತಿ ಕೇಳತ್ತಿಲ್ಲ. ಅವ್ರ ಕೊಟ್ಟಿನ್ ಫಾರ್ಮ್ ಕೊಟ್ಟಾರ, ನಾವ್ ತುಂಬಿದೇವ್, ನಮ್ಮ ಮಕ್ಕಳಿಗೆ ಬರ್ಸಿದೇವ್. ಅದ್ರ ಪಾಸ್ ಆಗಿನ ಮ್ಯಾಕ ಅವ್ರ ಕೊಡ್ಬೇಕೇ ಆಯ್ತದಲ್ಲ ರೀ ಸರ್. ಈಗ ಅದ್ರ ಮ್ಯಾಗ ಕೊಡಲ್ಲ ಅಂತ ಅಂದಿನ ಮ್ಯಾಗ ನೀವು ಫಾರ್ಮೇ ಕೊಡ್ಬಾರ್ದಿದ್ದಿಲ್ಲ, ಹಾಕಿ ಅರ್ಜಿ ಹಾಕ್ತಿದ್ದಿದ್ದಿಲ್ಲ, ನಾವ್ ಆಸೆ ಇಕ್ತಿದ್ದಿದ್ದಿಲ್ಲ ಅದ್ರಾಗ. ಈಗ ಪಾಸ್ ಆಗಿನ ಮ್ಯಾಕ ಕೊಡಲೇ ಅಂದ್ರ ಈಗ ನಮ್ದು ವಿದ್ಯಾ ಪಾರ್ಗೋದ್ ವಿದ್ಯೆ ಹಾಳಾಗ್ಲತ್ತದಲ್ಲ ರೀ. ಕಾಸ್ಟ್ ಅವ್ರದೆಲ್ಲ ಈಗ ಮಕ್ಕಳು ಎಲ್ಲಾ ಮಕ್ಕಳು ಓದ್ಲತ್ತು. ನಮ್ಮ ಮಕ್ಕಳು ಈಗ ಕನ್ನಡ ಮೇಡಮ್ ಅಂದ್ರು ಅಲ್ಲ ಅಲ್ಲತ್ತೂರು, ಅವ್ರ ಅಳ್ಕೋತ ಕೂಳತ್ತೂರು. ಅದ ಅರ್ಜಿ ಹಾಕಿ ನಾವ್ ಹಾಕ್ ಮೈನತಿ ಮಾಡಿ ಓದಿಸಿ ನಮ್ಮ ಮಕ್ಕಳ ಅದು ಫಾರ್ಮ್ ತುಂಬಿಂದ್ರಾಗ ಪಾಸ್ ಆಗ್ಬೇಕ್ ನನ್ ಮಗಳು ಅಂತ ಇಷ್ಟು ತಕ್ಲಿಪಿನಿಂದ ಓದಿಸಿದೆವು. ಓದಿಸಿನಕ ಇವ್ರು ಈ ಪಾಸ್ ಆಗಿನ ಮ್ಯಾಕ ಈ ಈ ತರ ಸರ್ಕಾರ ಈ ತರ ಮಾಡ್ತಾರ ಅಂದ್ರ ನಾವ್ ನಂಬಿಲ್ರಿ.
ಇವಾಗ ಮೇಡಮ್
ಹಾ, ಪಾಸ್ ಆಗಿನ ಫಾರ್ಮ್ ಅದಾರಿ.
ಮೇಡಮ್, ತಮ್ದು ಇವಾಗ ಕೊನೆಯ ನಿರ್ಧಾರ ಯಾವ ತರ ಇದೆ ಮೇಡಮ್?
ಎವಿಡೆನ್ಸ್ ಕೊಡ್ರಿ.
ಸೆಲೆಕ್ಷನ್ ಆಗಿದೆ.
ಸೆಲೆಕ್ಷನ್ ಆಗ್ಯಾವ್ರಿ, ಲಿಸ್ಟ್ ಅದ.
ಮಕ್ಕಳೇನ್ ಪಾಲಕರು ಪಾಲಕರು ಏನ್ ಇಲ್ಲಿ ಬೆಳಗ್ಗೆ ಮಕ್ಕಳಿಗೆ ಏನ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇಲ್ಲ ಅವ್ರ ಪಾಲಕರು ಸಹ ಇದ್ದಾರೆ. ಅವರಿಗೆ ಅವ್ರ ಜೊತೆ ಮಾತಾಡೋಣ, ಅವ್ರಿಗೆ ಯಾವ ತರ ಒಂದು ನೋವು ಅನುಭವಿಸಿದ್ದಾರೆ. ಅಮ್ಮ, ತಮ್ಮ ಹೆಸರು?
ಕಾವೇರಿ ಅಂತ.
ಏನಾಗಿದೆ ಅಮ್ಮ ಇಲ್ಲಿ ನಿಮಗೆ?
ನನ್ ಮಗ ಉದಯರಾಜ್ ಅಂತ ಐದನೇ ಕ್ಲಾಸ್ ಮುಗೀತು. ಇವಾಗ ಮಾಣಿಕ್ ನಗರ್ ಪಬ್ಲಿಕ್ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಬೇಕಂತ ಅರ್ಜಿ ಹಾಕಿದೇವ್ರಿ. ಆದ್ರ ಅದ್ರಾಗ ಏಯ್ಟಿ ಮಾರ್ಕ್ಸ್ ತಗೊಂಡಾನ. ಅವನಿಗೆ ಆಯ್ತದ ಅಂತಂತಂದು ನಮ್ಗೆಲ್ಲ ನಾವ್ ಅವನಿಗೆ ಆಲ್ರೆಡಿ ಎಲ್ಲಾ ಇದು ಮಾಡಿದೇವ್ರಿ. ಅವ್ನ್ ತಲಿ ತುಂಬಿದೆ ಆಯ್ತು ನಿಂದ ಅಂತಂದ ಅವನಿಗ್ನು ಅದ್ರಾಗ ಆಗ್ತದ ಅಂತಂದ್ ಭಾಳ ಇದು ಅನ ರೀ. ಅದಕ್ಕ ಆಗ್ಬೇಕು ಅಂತಂದು ನಮ್ ನ್ಯಾಯಕ್ಕ ನ್ಯಾಯ ಸಿಗ್ಬೇಕು ಅಷ್ಟೇ ರೀ. ಆ ಒಂದು ಪರೀಕ್ಷೆ ಪಾಸ್ ಆಗಿನ್ಕ ಅವನಿಗೆ ಫಲ ಸಿಗ್ಬೇಕಂತ ನಮ್ದು ಇದು ಅದ ರೀ.
ಅದೇ ಬ- ಏನು ಎಸ್ ಸಿ ಸೋಷಿಯಲ್ ಸಮಾಜ ಸಮಾಜ ಕಲ್ಯಾಣ ಅಧಿಕಾರಿ ವತಿಯಿಂದ ಏನು ಎಕ್ಸಾಮ್ ಹೋದ್ ತಿಂಗಳು ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನಡೆದಿತ್ತು, ಇಪ್ಪತ್ತೆಂಟಿಗೆ ನಡೆದಿತ್ತು. ಈಗಾಗಲೇ ಭಾಲ್ಕಿ ತಾಲೂಕಿನ ಕಡ್ಯಾಳ ಗುರುಕುಲ್ನಲ್ಲಿ ಕನ್ನಡ ಮಾಧ್ಯಮಕ್ಕೋಸ್ಕರ ಮಕ್ಕಳಿಗೆ ಪ್ರವೇಶ ದಾಖಲಾಗಿದೆ. ಆದ್ರೆ ಹುಮ್ನಾಬಾದ್ ತಾಲೂಕಿನ ಮಾಣಿಕ್ ನಗರ್ ಪಬ್ಲಿಕ್ ಸ್ಕೂಲ್ ನಲ್ಲಿ ಆಂಗ್ಲ ಮಾಧ್ಯಮ ಯಾವುದೇ ತರವಾದ ನಮ್ಮಲ್ಲಿ ಸೀಟ್ ಇಲ್ಲ, ಈಗ ತಗೊಳಕ್ಕಾಗಲ್ಲ, ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಇದೆ, ತಗೊಳಕ್ಕಾಗಲ್ಲ ಅಂದ್ರೆ ಅವರು ಪಾಲಕರು ಹೇಳ್ತಾ ಇದ್ದಾರೆ, ನಮ್ಮ ಮಕ್ಕಳ ಭವಿಷ್ಯ ಜೊತೆ ಯಾಕೆ ಇದು ಆಟ ಆಡ್ತಾ ಇದ್ದಾರೆ, ಬೇರೆ ಡೊನೇಷನ್ ಕೊಡ್ತಾ ಇದ್ದಾರೆ, ಅವ್ರಿಗೆ ತಗೊಳ್ತಾ ಇದ್ದಾರೆ, ಬಟ್ ನಮ್ಮ ಮಕ್ಕಳಿಗೆ ಯಾಕೆ ತಗೋತಾ ಇಲ್ಲ? ಆ ತರ ತಗೊಳ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಯಾಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪರೀಕ್ಷೆ ನಡಿಬೇಕಾಗಿತ್ತು? ಇವತ್ತು ನಮ್ಮ ಮಕ್ಕಳು ಆಲ್ರೆಡಿ ಸ್ಕೂಲ್ ಚಾಲಾಗಿ ಒಂದ್ ತಿಂಗಳಾಯ್ತು, ಬಟ್ ನಮ್ಮ ಮಕ್ಕಳಿಗೆ ಎಜುಕೇಶನ್ ವಿದ್ಯಾಭ್ಯಾಸ ಯಾವ ತರ ಇದೆ ಎಂಬುದನ್ನು ಅವ್ರ ಪಾಲಕರು ಒಂದು ಚಿಂತನೆಯಲ್ಲಿದೆ. ಇದಕ್ಕೆ ನಮಗೆ ಕೂಡಲೇ ನ್ಯಾಯ ಬೇಕು, ಸಮಾಜ ಕಲ್ಯಾಣ ಅಧಿಕಾರಿ ಇಲ್ಲಿ ಬರಲೇಬೇಕು, ಜಿಲ್ಲಾಧಿಕಾರಿಗಳು ಬರಲೇಬೇಕು, ಅವ್ರ ಮುಖಾಂತರ ನ್ಯಾಯ ಸಿಗ್ಬೇಕಂತ ಹೇಳ್ತಾ ಇದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವನಾಥ್ ಗಾಯಕ್ವಾಡ್.